ಎಲ್ಲಿ ತಿರುಗು ಅನು, ನಾನೇ ಮುಡಿಸುತ್ತೇನೆ. ಅನುರಾಧಮ್ಮ ನಾಚಿಕೊಂಡರು. ಗಂಡ ಸೋಮಸುಂದರ ಇವತ್ತು ಮಲ್ಲಿಗೆ ಹೂ ತಂದಿದ್ದರು. ಜೊತೆಗೆ ಅನುರಾಧಮ್ಮನಿಗೆ ಇಷ್ಟವೆಂದು ಮೈಸೂರು ಪಾಕನ್ನು ತಂದಿದ್ದರು. ಮಲಗುವ ಕೋಣೆ ಸೇರಿದ ನಂತರ ಮೆಲ್ಲಗೆ ಪೊಟ್ಟಣ ಬಿಚ್ಚಿ ಹೆಂಡತಿಯ ಮುಂದೆ ಹಿಡಿದಿದ್ದರು. ಅನುರಾಧಮ್ಮನಿಗೆ ಸುಮಾರು ನಲವತ್ತೈದರ ಪ್ರಾಯ, ಸೋಮಸುಂದರರಿಗೆ ಐವತ್ತಿರಬಹುದು. ಇವತ್ತಿನ ಸಂತೋಷವನ್ನು ಅನುರೋಧ ಅನುರಾಧಮ್ಮನ ಜೊತೆ ಹಂಚಿಕೊಳ್ಳುವುದಕ್ಕೆ ಮಲ್ಲಿಗೆ ಮೈಸೂರು ಪಾಕುಗಳು ಮಧ್ಯಸ್ಥಿಕೆ ವಹಿಸಿದ್ದವು. ಅನು, ಹಿಂದೆಂದಿಗಿಂತ ಇವತ್ತು ನನ್ನ ಕಣ್ಣಿಗೆ ನೀನು ಅಪ್ಸರೆಯಂತೆ ಕಾಣುತ್ತಿದ್ದೀಯಾ. ಅತಿಲೋಕ ಸುಂದರಿ ನೀನು. ನಾವು ಈಗ ಅನುರಾಧಮ್ಮ ಅಂತ ಇಷ್ಟುದ್ದ ಹೆಸರು ಕರೆಯದೆ ಅನು ಅನ್ನೋಣವೇ? ಸೋಮಸುಂದರ ಅಂತಲೂ ಬೇಡ, ಸುಂದರ ಎಂದರೆ ಸಾಕಲ್ಲವೇ? ಬೈತಲೆಯಲ್ಲಿ ಬೆಳ್ಳಿ ಮೂಡಿದ್ದರೂ ಅನು ಹುಡುಗಿಯಾಗಿ ಕಾಣುತ್ತಿದ್ದಳು. ಸುಂದರನ ಕಣ್ಣಿಗೆ ದಪ್ಪ ಗಾಜಿನ ಕನ್ನಡಕ ಹಾಕುತ್ತಿದ್ದ ಅನುವಿನ ಗಾಂಭೀರ್ಯದೊಂದಿಗೆ ತುಂಬಿದ ಕೆನ್ನೆಗಳಲ್ಲಿ ತುಂಟಾಟವೂ ತುಂಬಿದೆಯೇನೋ ಅನಿಸುತ್ತಿತ್ತು. ಕಾಸಿನಗಲ ಕುಂಕುಮ, ಕೆನ್ನೆಗೆ ಮುಂಗೈ ಅಂಗುಲಗಳಿಗೆ ತೊಳೆದ ಅರಿಶಿನದ ಘಮ ಮಲ್ಲಿಗೆಯ ಸುವಾಸನೆಯೊಂದಿಗೆ ಸೇರಿ ದೈವಿಕ ಕಲೆಯ ಅನುವಿನ ಜೊತೆಗೆ ಸುಂದರನು ಇದ್ದರೆ ಲಕ್ಷ್ಮೀನಾರಾಯಣರೇ ಒಂದುಗೂಡಿದಂತೆ ಭಾಸವಾಗುತ್ತಿದ್ದುದು. ಇದ್ದದ್ದು ಒಂದೇ ಕೊರಗು ಇಬ್ಬರಿಗೂ, ಮಕ್ಕಳಿಲ್ಲ. ಮದುವೆಯಾಗಿ ಹನ್ನೆರಡು ವರ್ಷವಾದರೂ ಒಡಲಲ್ಲಿ ಕುಡಿಯೊಂದು ಒಡಮೂಡಲಿಲ್ಲ. ಅನ್ನುವವರ ಆಡುವವರ ಬಾಯಿಗೆ ಸಿಕ್ಕಿ ನರಳಿದ್ದು ಆಯಿತು. ಏನು ಮಾಡುವುದು, ದೋಷವಿಲ್ಲ ಇಬ್ಬರಲ್ಲೂ. ಆದರೂ ಗರ್ಭ ಕಟ್ಟಲಿಲ್ಲ. ಶ್ರೀಮಂತಿಗೆ ಕಾಲು ಮುರಿದುಕೊಂಡು ಬಿದ್ದಿದೆ. ಅನುವಿಗೆ ಇಲ್ಲದ ಒಡವೆಗಳೇ ಇಲ್ಲ. ವಜ್ರ, ಮುತ್ತು, ಕೆಂಪು, ಹವಳ, ಪಚ್ಚೆಗಳ ಸೆಟ್ಟುಗಳೇ ಇವೆ. ರಾಶಿ ರಾಶಿ ರೇಷ್ಮೆ ಸೀರೆಗಳು, ದೊಡ್ಡ ತೊಟ್ಟಿ ಮನೆ, ಮನೆ ತುಂಬ ಹಾಲು ಕಾಳುಗಳು ಎಲ್ಲವೂ ಇದೆ. ಆದರೆ ಅವರಿಗೆ ಬೇಕಾಗಿರುವುದೇ ಇಲ್ಲ. ಅಪ್ಪ ಅಮ್ಮನೆಂಬ ಪಟ್ಟಕ್ಕೇರಲು ಹಪಹಪಿದರು, ನಾನಾ ದೇವರುಗಳಿಗೆ ಮೊರೆ ಇಟ್ಟರು, ಯಾವ ದೇವರೂ ಕಣ್ಣು ಬಿಡಲಿಲ್ಲ. ದೊಡ್ಡ ಮನೆತನ ಸೋಮಸುಂದರನದು. ಹಿಂದೆ ಮೈಸೂರಿನ ರಾಜಮನೆತನಕ್ಕೆ ಕೆಲಸ ಮಾಡಿದವರಂತೆ ಅವರ ಹಿಂದಿನ ತಲೆಮಾರಿನವರು. ಆ ಮನೆತನವೆಂದರೆ ಪೇಟೆಯಲ್ಲಿ ವಿಶೇಷ ಗೌರವವಿದೆ. ಆದರೇನು, ಮಕ್ಕಳಿಲ್ಲದ ಅನುರಾಧಳನ್ನು ಜನ ಅವಳ ಹಿಂದೆ ಆಡಿಕೊಳ್ಳುವುದನ್ನು ಬಿಡುವುದಿಲ್ಲ. ಸುಂದರ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳದಿದ್ದರೂ ಹೆಂಡತಿಯನ್ನು ಕಂಡು ಮನಸ್ಸು ಮರುಗುತ್ತಿತ್ತು. ಅತ್ತೆ ಮಾವ ಕೂಡ ಅನುವಿಗೆ ಒಂದು ಕಹಿ ಪ್ರಸಂಗವನ್ನು ತಂದೊಡ್ಡಿದವರಲ್ಲ. ಮಕ್ಕಳಿಲ್ಲದ ಜೀವನ ತನಗಿನ್ನೇಕೆ ಬೇಕು, ಈ ಜೀವನವೇ ಬೇಡ ಎಂದು ಬಾವಿಗೆ ಹಾರಲು ಹೋದವಳನ್ನು ಅಂಗಲಾಚಿ ತಡೆದು ಬುದ್ಧಿ ಹೇಳಿದ ಮಹಾನುಭಾವರು ಅವಳ ಅತ್ತೆ ಮಾವ. ಸದಾ ನಗುವಿನಿಂದ ತುಂಬಿ ಕಲೆಕಲೆಯಾಗಿದ್ದ ಮನೆ ಶೋಕದ ಗೂಡಾಗಿ ಪರಿವರ್ತನೆಯಾಗಿತ್ತು. ಎಲ್ಲರೆದೆಯೂ ದುಃಖ ಭಾರದಿಂದ ಬಳಲುತ್ತಿತ್ತು. ಆದರೆ ಇವರೇ ಸ್ವಯಂ ಧರಿಸಿದ ಮುಖವಾಡಗಳು ಎಲ್ಲರನ್ನೂ ಕೃತಕವಾಗಿಯಾದರೂ ನಗಿಸುತ್ತಿದ್ದವು. ಈಗ ಅನುವಿಗೆ ಹೊಸದೊಂದು ಯೋಚನೆ ಬಂದಿತು. ಮದುವೆಯಾಗಿ ಎಂಟು ವರ್ಷ ಕಳೆಯಿತು, ಮಕ್ಕಳಾಗುವ ಯಾವ ಸೂಚನೆಯೂ ಇಲ್ಲ.
ಗಂಡನಿಗೆ ಇನ್ನೊಂದು ಮದುವೆ ಮಾಡಿದರೆ ಮನೆಯಲ್ಲಿ ಮಕ್ಕಳ ಗೆಜ್ಜೆ ಸದ್ದು ಅನುಸರಿಸುವುದೇನೋ ಅನ್ನುವ ದೂರದ ಆಸೆಯ ಕುಡಿಯೊಂದು ಇವಳ ಮನಸ್ಸಿನಲ್ಲಿ ಚಿಗುರತೊಡಗಿತು. ಒಂದು ಶುಭ ದಿನ ಈ ವಿಷಯವನ್ನು ಪ್ರಸ್ತಾಪಿಸಬೇಕೆಂದು ನಿರ್ಧರಿಸಿದಳು. ಆದರೆ ಯಾರೂ ಸಮ್ಮತಿಸುವುದಿಲ್ಲವೆಂಬ ಅಂಜಿಕೆಯಲ್ಲಿದ್ದಳು. ಕೆಲವು ತಿಂಗಳು ಕಳೆದಂತೆ ಇದೇ ಸರಿಯಾದ ನಿರ್ಧಾರ ಎಂಬಲ್ಲಿಗೆ ಗಟ್ಟಿಗೊಂಡಳು. ಮನೆದೇವರ ಪೂಜೆ ಮುಗಿಸಿ ಎಲ್ಲರೂ ಊಟಕ್ಕೆ ಕುಳಿತಾಗ ಈ ವಿಷಯವನ್ನು ನಿಧಾನವಾಗಿ ತೆಗೆದಳು. ಇಂಥ ತುಂಬಿದ ದೊಡ್ಡ ಮನೆತನ ನನ್ನಿಂದಾಗಿ ಇಲ್ಲಿಗೆ ಸ್ಥಗಿತಗೊಂಡರೆ ಅಪವಾದ ನಾನು ಹೊರಬೇಕೆ? ಹೇಗಾದರೂ ಮಾಡಿ ಇದಕ್ಕೊಂದು ಪರಿಹಾರ ಕೊಡಿ ಮಾವ ಎಂದಳು. ಅತ್ತೆ ಮಾವ ಇಬ್ಬರೂ ಮುಖ ಮುಖ ನೋಡಿಕೊಂಡರು. ಸುಂದರ ತೀಕ್ಷ್ಣವಾಗಿ ಹೆಂಡತಿಯನ್ನು ನೋಡಿದ. ಪರಿಹಾರ ಅಂತ ಏನಿದೆ ಅನು? ವೈದ್ಯರು, ದೇವರು, ವ್ರತ ಎಲ್ಲವನ್ನೂ ಮುಗಿದಿದೆ. ಎಲ್ಲವನ್ನೂ ನಿಷ್ಠೆಯಿಂದಲೇ ಮಾಡಿದ್ದೇವೆ. ಫಲಾಫಲಗಳು ದೇವರಿಗೆ ಬಿಟ್ಟಿದ್ದು. ಪರಿಹಾರ ಕೊಡಲು ಇನ್ನೇನು ಉಳಿದಿಲ್ಲ, ಸುಮ್ಮನಿರು ಎಂದನು. ನನ್ನ ಬಳಿ ಇದೆ, ಅದಕ್ಕೆ ನಿಮ್ಮೆಲ್ಲರ ಒಪ್ಪಿಗೆ ಬೇಕು ಅಷ್ಟೇ. ಏನು ಎಂಬಂತೆ ಕುತೂಹಲದಿಂದ ಅತ್ತೆ ಮಾವ ಅವಳ ಮುಖ ನೋಡಿದರು. ಸುಂದರನು ಆಶ್ಚರ್ಯದಿಂದ ನೋಡಿದನು. ಹೇಳಮ್ಮ, ಆಗುವುದಾದರೆ ಅದನ್ನು ಮಾಡಿಬಿಡೋಣ, ಅತ್ತೆ ಭರವಸೆ ನೀಡಿದರು. ಹಬ್ಬಕ್ಕೆಂದು ಊರಿನಿಂದ ಬಂದಿದ್ದ ನಾದಿನಿ, ನಾದಿನಿಯ ಗಂಡ ಇವರ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದರು. ಮದುವೆ ಅತ್ತೆ ಎಂದಳು ಮೆಲ್ಲಗೆ, ಆದರೆ ದೃಢವಾಗಿ. ಎಲ್ಲರೂ ನೋಡಿಕೊಂಡರು ಮುಖ ಮುಖ. ಅನು ಮಾತು ಮುಂದುವರಿಸಿದಳು. ಮದುವೆಯಾಗಿ ಎಂಟು ವರ್ಷ ಕಳೆದರೂ ಮಕ್ಕಳಾಗಲಿಲ್ಲ. ಈಗ ಇವರಿಗೊಂದು ಹೆಣ್ಣು ನೋಡಿ ಮದುವೆ ಮಾಡೋಣ ಅತ್ತೆ. ಅತ್ತೆ ಮಾವ ಬೆಪ್ಪಾಗಿ ಇವಳ ಮುಖ ನೋಡಿದರು. ಆಹಾ, ಎಂಥ ಮಾತು, ಮುತ್ತು ಉದುರಿಸಿ ಬಿಟ್ಟೆಯಲ್ಲ. ಹೆಣ್ಣು ನೋಡಿಯಾಗಿದೆಯಾ? ಎಲ್ಲಿದ್ದಾಳೆ ಹುಡುಗಿ ಎಂದು ಸೋಮಸುಂದರ, ನಾದಿನಿ ಜಯ ಮತ್ತು ಅವಳ ಗಂಡ ರಾಮಚಂದ್ರ ಜೋರಾಗಿ ನಕ್ಕರು. ಅವರ ನಕ್ಕ ಸದ್ದಿಗೆ ಮಕ್ಕಳು ಓಡಿ ಬಂದು ಏನಮ್ಮ ಏನಾಯಿತು ಎಂದರು. ಜಯ ವಿನೋದವಾಗಿ, ನಿಮಗೆ ಇನ್ನೊಬ್ಬಳು ಅತ್ತೆ ಬೇಕಾ, ಮಾಮ ತರುತ್ತಾನಂತೆ ಎಂದು ಕಿಚಾಯಿಸಿದಳು. ಬೇಕು ಬೇಕು ಎಂದು ಮಕ್ಕಳು ಕುಣಿದವು. ಹೇ, ಹೋಗಿ ಆಡಿಕೊಳ್ಳಿ, ಸುಂದರ ಗದರಿದನು. ಈ ವಿಷಯವನ್ನು ಎಲ್ಲರ ಮುಂದೆ ಸ್ಪಷ್ಟಪಡಿಸಿಯಾಗಿತ್ತು. ಅನು ಮತ್ತೆ ಮಾತನಾಡಲೇ ಇಲ್ಲ, ಸುಮ್ಮನಾಗಿ ಬಿಟ್ಟಳು. ಮತ್ತೊಂದೆರಡು ತಿಂಗಳು ಕಳೆಯಿತು. ಸುಮ್ಮನೆ ಮಾತಿಗೆ ಹೇಳಿದ್ದಾಳೆ ಅಂದುಕೊಂಡಿದ್ದರು ಎಲ್ಲರೂ. ಆದರೆ ಅದು ಬರೀ ಮಾತಾಗಿರಲಿಲ್ಲ, ಮನೆತನ ಉಳಿಸಿಕೊಳ್ಳುವ ಕಾಳಜಿಯಾಗಿತ್ತು. ಅವತ್ತೊಂದು ರಾತ್ರಿ ಗಂಡನನ್ನು ಕೇಳಿದಳು, ಈ ಬಂಜೆಯಿಂದ ಈ ಮನೆತನಕ್ಕೆ ಅವನತಿಯೇ ಹೊರತು ಯಾವ ಉನ್ನತಿಯೂ ಸಾಧ್ಯವಾಗದು. ನೀವು ಮದುವೆ ವಿಷಯಕ್ಕೆ ಒಪ್ಪಿದ್ದೀರಿ ಅಲ್ಲವೇ? ಸುಂದರ ಉತ್ತರಿಸಲಿಲ್ಲ. ಮತ್ತೆ ಮಾವ ಅತ್ತೆಯ ಬಳಿಯೂ ಇದೇ ಮಾತನ್ನು ಮುಂದಿಟ್ಟಳು. ಬೇಡಮ್ಮ, ಚಿನ್ನದಂಥ ಸೊಸೆ ನೀನು. ನಿನ್ನನ್ನು ಬಿಟ್ಟು ಇನ್ನೊಬ್ಬಳನ್ನು ನಾವು ಆ ಸ್ಥಾನದಲ್ಲಿ ಕಲ್ಪಿಸಿಕೊಳ್ಳಲಾರೆವು ಎಂದರು ಮಾವ. ಅತ್ತೆ ಅದಕ್ಕೆ ಅನುಮೋದನೆಯನ್ನು ನೀಡಿದರು. ಅನು ಏನೂ ಮಾತನಾಡಲಿಲ್ಲ. ಮಾರನೆಯ ದಿನದಿಂದ ಎಲ್ಲರ ಜೊತೆಯಲ್ಲಿ ಊಟ ತಿಂಡಿ ಮಾಡುವುದನ್ನು ಅನು ಬಿಟ್ಟಳು. ಮಾತು ಕಡಿಮೆ ಮಾಡಿದಳು. ಊಟ ಮಾಡು ಎಂದರೆ ಈಗ ಮಾಡುತ್ತೇನೆ ಅನ್ನುತ್ತಿದ್ದಳಷ್ಟೇ, ಮಾಡುತ್ತಿರಲಿಲ್ಲ. ಅನುವಿನ ಮುಖ ನಿಸ್ತೇಜವಾಗುತ್ತಾ ಬರತೊಡಗಿದಂತೆ ಅದನ್ನು ಮೊದಲು ಗಮನಿಸಿದವರು ಅವಳ ಅತ್ತೆ. ಅನು ಊಟ ತಿಂಡಿ ಬಿಟ್ಟಿದ್ದಾಳೆಂಬ ವಿಷಯ ಮನೆಯಲ್ಲಿ ಎಲ್ಲರ ಕಿವಿ ತಲುಪಿ ಯಾಕೆ ಹೀಗೆ ಮಾಡುತ್ತಿದ್ದಾಳೆಂಬ ಪ್ರಶ್ನೆ ಎದುರಾಯಿತು. ಸುಮಾರು ಹದಿನೈದು ದಿನಗಳ ಕಾಲ ನಿರಾಹಾರಿಯಾಗಿ ಅನು ಕಾಲ ತಳ್ಳಿದಳು. ಮಾವನವರಿಗೆ ಇನ್ನು ತಡೆಯದಾಯಿತು. ಯಾಕಮ್ಮ ಹೀಗೆ ಮಾಡುತ್ತಿದ್ದೀಯಾ? ಮದುವೆ ಮಾಡಲೇಬೇಕೆಂಬ ಹಠ ನಿನಗೇಕೆ? ನಾವೇ ಇದರ ಬಗ್ಗೆ ತಲೆಕೆಡಿಸಿಕೊಂಡಿಲ್ಲವಲ್ಲ ಎಂದು ಕಳವಳಗೊಂಡರು. ಹೌದು ಮಾವ, ನೀವು ತಲೆಕೆಡಿಸಿಕೊಂಡಿಲ್ಲ. ಅದು ನನ್ನ ಮೇಲಿನ ಪ್ರೀತಿಗೆ. ಆದರೆ ನಾನು ತಲೆಕೆಡಿಸಿಕೊಳ್ಳಲೇಬೇಕು ಈ ಕುಟುಂಬದ ಮೇಲಿನ ಪ್ರೀತಿಗೆ. ತಡೆ ತಡೆದು ಬಂದ ಉತ್ತರವು ಅವಳು ತನ್ನ ನಿರ್ಧಾರದಲ್ಲಿ ಅಚಲವಾಗಿದ್ದಾಳೆಂದು ಸ್ಪಷ್ಟಪಡಿಸಿತು. ಅತ್ತೆ ಅವಳ ಬೆನ್ನು ಸವರಿ, ಬಿಟ್ಟು ಬಿಡಮ್ಮ ಈ ಹಠ ಎಂದರು. ನಾನಿದ್ದರೆ ನೀವು ಮದುವೆ ಮಾಡುವುದಿಲ್ಲ, ಅವರು ಆಗುವುದಿಲ್ಲ. ಏನಾದರೂ ಮಾಡಿಕೊಂಡು ಸಾಯುವ ಧೈರ್ಯ ಈಗ ಸಾಲದ್ದಾಗಿದೆ. ಅದಕ್ಕೆ ಹೀಗೆ ಉಪವಾಸದಿಂದ ಸತ್ತು ನಿಮಗೆ ಮುಂದಿನ ಶುಭ ಕಾರ್ಯಕ್ಕೆ ದಾರಿ ಮಾಡಿಕೊಡಬೇಕೆಂದುಕೊಂಡಿದ್ದೇನೆ ಅತ್ತೆ ಎಂದಳು ಅನು. ಮೂವರು ಅವಳ ಆಸೆ ಈಡೇರಿಸಲು ಒಪ್ಪಿಕೊಂಡ ಮೇಲೆ ಅನು ಆಹಾರ ಸೇವನೆ ಮಾಡಿದಳು. ಅಂತೂ ಒಳ್ಳೆಯ ಮನೆತನದ ಬಡ ಹುಡುಗಿಯೊಬ್ಬಳನ್ನು ಹುಡುಕಿದರು. ಬಡತನದ ಕಾರಣದಿಂದಾಗಿ ಹುಡುಗಿಗೆ ಮದುವೆಯಾಗಿರಲಿಲ್ಲ ಅನ್ನುವುದಕ್ಕಿಂತ ಮದುವೆಯ ಜವಾಬ್ದಾರಿ ಹೊರಲು ಸ್ವಂತ ಅವಳ ಅಪ್ಪ ಅಮ್ಮನೇ ತಯಾರಿರಲಿಲ್ಲ. ಹುಡುಗಿಯ ಹೆಸರು ಶಕುಂತಲಾ. ಇವರೇ ಮದುವೆ ಮಾಡಿಕೊಂಡು ಬಂದು ಶಕುಂತಲೆಗೊಂದು ನೆಲೆಯೊದಗಿಸಿಕೊಟ್ಟರು. ಶಕುಂತಲೆ ಅನುವಿನಷ್ಟು ಸೆಳೆಯುವಂಥ ಸುಂದರಿಯಲ್ಲದಿದ್ದರೂ ಸಾಧಾರಣ ರೂಪವತಿಯೇ. ಮೃದುವಾದ ಮನಸ್ಸಿನ ಉತ್ತಮ ನಡವಳಿಕೆ ಅವಳದು. ಅನು ತನ್ನ ಗಂಡನನ್ನು ಅವಳಿಗೊಪ್ಪಿಸಿ ಮನೆಯ ಕೆಲಸ ಕಾರ್ಯಗಳಲ್ಲಿ ನಿರತಳಾದಳು. ಯಾರ ದುರದೃಷ್ಟವೋ ಅಥವಾ ಪೂರ್ವಜನ್ಮದ ಕರ್ಮದ ಫಲವೋ, ಮದುವೆಯಾಗಿ ನಾಲ್ಕು ವರ್ಷಗಳಾದರೂ ಯಾವ ತೊಂದರೆಯೂ ಇಲ್ಲದಿದ್ದರೂ ಶಕುಂತಲೆಯು ಬಸಿರು ಹೊರುವ ಭಾಗ್ಯ ಬರಲಿಲ್ಲ. ಸುಂದರಿಗೆ ತನ್ನಲ್ಲಿ ಅಪರಾಧಿ ಭಾವ ಕಾಡತೊಡಗಿತು. ಅನುವಿನ ಬಳಿ ತನ್ನ ಅಂತರಂಗ ತೋಡಿಕೊಂಡು ವ್ಯಥೆಪಡುತ್ತಿದ್ದನು. ಮೂವರ ಪಯಣದ ಗುರಿಯು ಒಂದೇ. ಎಲ್ಲರೂ ಒಂದೇ ದೋಣಿ ಹತ್ತಿದ್ದಾರೆ. ಒಂದು ದಿನ ಅನುವಿಗೆ ತಲೆ ಸುತ್ತತೊಡಗಿತು. ವಾಂತಿ ಶುರುವಾಗಿ ನಿಲ್ಲಲಿಲ್ಲ. ಹೆದರಿದ ಸುಂದರ ಡಾಕ್ಟರ್ ಬಳಿ ಕರೆದುಕೊಂಡು ಹೋದನು. ಅಲ್ಲಿ ಇಬ್ಬರೂ ಮೂಕ ವಿಸ್ಮಿತರಾಗುವ ಸುದ್ದಿ ತಿಳಿಯಿತು. ಅನು ಗರ್ಭಿಣಿಯಾಗಿದ್ದಳು. ಸಂತೋಷದಿಂದ ಮನೆಗೆ ಬಂದವನೇ ವಿಚಾರವನ್ನು ಎಲ್ಲರಿಗೂ ತಿಳಿಸಿದರು.
ಅನು ನಾ ಸಂತೋಷ ನಾಚಿಕೆಯಿಂದ ಮುದುಡಿದ್ದರೂ ಅವಳ ಮುಖದಲ್ಲಿ ನೆಮ್ಮದಿ ತಾಂಡವಾಡುತ್ತಿತ್ತು. ಶಕುಂತಲೆ ಓಡಿ ಬಂದು ಅಕ್ಕನನ್ನು ತಬ್ಬಿಕೊಂಡಳು. ಸುಂದರನಿಗೆ ಅಂದು ಅನು ವಿಶೇಷವಾಗಿ ಕಾಣತೊಡಗಿದಳು. ಅವಳನ್ನು ಸಂತೋಷಪಡಿಸುವ ವಿಧಾನ ಅವನಿಗೆ ಆ ಕ್ಷಣಕ್ಕೆ ಏನೂ ಹೊಳೆಯದೆ ಮಲ್ಲಿಗೆ ಹೂವು ಮೈಸೂರು ಪಾಕು ತಂದಿದ್ದನು. ಕ್ಷಣಕಾಲ ಕೂಡ ಅಗಲಲಾರರೆಂಬಂತೆ ಅಂದು ರಾತ್ರಿಯಿಡೀ ಇಬ್ಬರೂ ಮಾತನಾಡಿದರು. ಅದು ಮುಗಿಯದ ಮಾತು. ಅನು ಯೋಚಿಸುತ್ತಿದ್ದದ್ದೇ ಬೇರೆ, ತನಗೀಗ ನಲವತ್ತೈದಾಗಿರುವುದರಿಂದ ತನ್ನ ಮುಟ್ಟು ನಿಂತು ಹೋಗಿದೆ ಎಂದು. ಆದರೆ ಅದು ಗರ್ಭ ಕಟ್ಟಿದೆ ಎಂದು ಡಾಕ್ಟರ್ರಿಂದ ತಿಳಿದು ತನಗಿನ್ನೂ ಗರ್ಭ ಧರಿಸುವ ವಯಸ್ಸು ಮೀರಿಲ್ಲವೆಂದು ತನಗೇ ತಾನೇ ಸಮಾಧಾನಪಟ್ಟುಕೊಂಡಳು. ತನಗಾದರೂ ಶಕ್ಕುಗಾದರೂ ಮಕ್ಕಳಾಗಿ ಮನೆ ತುಂಬ ಅವುಗಳ ಮುದ್ದು ತೊದಲು ಮಾತುಗಳನ್ನು ಕೇಳಿಬರಲೆಂದೇ ಅವಳ ಅಂತಿಮ ಆಸೆಯಾಗಿತ್ತು. ಆದರೆ ಅದು ತನ್ನಿಂದಲೇ ಈಡೇರುತ್ತದೆಂದು ಕನಸು ಮನಸ್ಸಿನಲ್ಲೂ ನೆನೆಸಿರಲಿಲ್ಲ. ದೂರ ಈಗ ವರ್ಷ ನಾಲ್ಕು ಕಳೆದಿವೆ. ಅನುವಿಗೆ ಇಬ್ಬರು ಮಕ್ಕಳಿದ್ದಾರೆ. ಶಕ್ಕುವಿಗೆ ಎರಡು ಮಕ್ಕಳು. ಅನುವಿನ ಮಕ್ಕಳ ಹೊರಗೆಯವೇ. ಈಗ ಇನ್ನೊಂದು ಶಕುಂತಲೆಯ ಒಡಲು ತುಂಬಿದೆ. ಅಂದು ಆಡಿದ ಬಾಯಿಗಳಿಗೀಗ ಬೀಗ ಬಿದ್ದಿವೆ. ಮಕ್ಕಳಿರಲಿ ಮನೆ ತುಂಬ ಎಂಬ ಗಾದೆಗೆ ಈ ಮನೆ ತಕ್ಕುದಾಗಿ ಬೆಳೆಯುತ್ತಿದೆ. ಶಕ್ಕುವಿನ ಕಾಲ್ಗುಣವೋ ಅನುವಿನ ಅದೃಷ್ಟವೋ ಅಂತೂ ಮನೆ ಮನಸ್ಸುಗಳೆರಡೂ ತುಂಬಿದವು. ಹೀಗೂ ಆಗಬಹುದೆಂದು ನೆನೆಸಿರದ ಸುಂದರ ತನ್ನ ಪಿತೃತ್ವಕ್ಕೆ ದೇವರೇ ವರ ಕರುಣಿಸಿದ್ದಾನೆ ಎಂದು ಸಮಾಧಾನಗೊಂಡರೂ ಐವತ್ತರ ತಾನೀಗ ತಾತನಾಗಬೇಕಿತ್ತು. ಆದರೆ ಅಪ್ಪನಾಗಿದ್ದೇನಲ್ಲ ಎಂದು ಅಂದುಕೊಳ್ಳುತ್ತಾನೆ. ಒಳಗಿನಿಂದ ತಾಂಬೂಲದ ತಟ್ಟೆ ಹಿಡಿದು ಬಂದ ಶಕುಂತಲೆ, ಯಾಕೆ ಯೋಚಿಸುತ್ತೀರಿ? ಸದ್ಯ ತಾತಕ್ಕಿಂತ ಅಪ್ಪನಾಗುವುದು ಮುಖ್ಯವಲ್ಲವೇ? ಆಮೇಲೆ ತಾತನಾಗುವುದು ಇದ್ದೇ ಇದೆ ಎಂದಳು. ತಾನೇ ಬಾಯ್ಬಿಟ್ಟು ಏನಾದರೂ ಆಡಿಬಿಟ್ಟೇನೆ ಎಂದು ತನ್ನ ಮೇಲೆ ಅನುಮಾನಗೊಂಡು ಸುಂದರ ಅವಳನ್ನು ಕೈ ಹಿಡಿದು ಪಕ್ಕದಲ್ಲಿ ಕೂರಿಸಿಕೊಂಡು, ಹೇಗಿದ್ದರೂ ಎರಡು ಗಂಡಾಗಿವೆ, ಇನ್ನೊಂದು ಹೆಣ್ಣು ಕೊಟ್ಟು ಬಿಡು ಎಂದನು. ಅವಳು ನಸುನಾಚಿ ಅಡುಗೆ ಮನೆ ಬಾಗಿಲಿನೆಡೆ ನೋಡಿದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ನೋಡಿದ್ದಕ್ಕೆ. ಓದಿದ್ರಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ.